ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸೇತುವೆ ನಿರ್ಮಾಣ ವಿಚಾರ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ತಮಿಳುನಾಡಿನ ಧನುಷ್ಕೋಡಿಯಿಂದ ಶ್ರೀಲಂಕಾದ ತಲೈಮನ್ನಾರ್ ಸಂಪರ್ಕಿಸಬಹುದಾದಂತಹ ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಸೇತುವೆ ನಿರ್ಮಾಣದ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಒಂದ್ ವೇಳೆ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸಮುದ್ರ ಸೇತುವೆ ನಿರ್ಮಾಣ ಆದರೆ ಹಲವಾರು ಲಾಭಗಳಿವೆ. ಹಾಗಾದರೆ ಆ ಲಾಭ ಏನು? ಹಾಗಾದ್ರೆ ಪ್ರಯಾಣದ ಸಮಯ ಉಳಿತಾಯ ಆಗಲಿದೆ, ಸರಕು ಸಾಗಾಟಕ್ಕೆ ಅನುಕೂಲ ಆಗಲಿದೆ, ಜನರ ಓಡಾಟಕ್ಕೂ ಕೂಡ ಸುಲಭ ಹಾಗೆ ಸರಳ ಮಾರ್ಗ ಕೂಡ ಇದಾಗತ್ತೆ. ಈಗಿನ ಸಾರಿಗೆ ವೆಚ್ಚ ಶೇಕಡ ಐವತ್ತರಷ್ಟು ಕಡಿಮೆ ಆಗುತ್ತೆ. ಇನ್ನು ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ವ್ಯಾಪಾರ ಸುಗಮವಾಗಿ ಸಾಗತ್ತೆ. ಕೊಲಂಬೋ, ತ್ರಿಕೋನಮಲಿ ಬಂದರು ಸಾಮರ್ಥ್ಯ ಕೂಡ ಹೆಚ್ಚಳ ಆಗುತ್ತೆ. ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸೇತುವೆ ನಿರ್ಮಾಣ ವಿಚಾರ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ತಮಿಳುನಾಡಿನ ಧನುಷ್ಕೋಡಿಯಿಂದ ಶ್ರೀಲಂಕಾದ ತಲೈಮನ್ನಾರ್ ಸಂಪರ್ಕಿಸಬಹುದಾದಂತಹ ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಸೇತುವೆ ನಿರ್ಮಾಣದ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಒಂದ್ ವೇಳೆ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸಮುದ್ರ ಸೇತುವೆ ನಿರ್ಮಾಣ ಆದರೆ ಹಲವಾರು ಲಾಭಗಳಿವೆ. ಹಾಗಾದರೆ ಆ ಲಾಭ ಏನು? ಹಾಗಾದ್ರೆ ಪ್ರಯಾಣದ ಸಮಯ ಉಳಿತಾಯ ಆಗಲಿದೆ, ಸರಕು ಸಾಗಾಟಕ್ಕೆ ಅನುಕೂಲ ಆಗಲಿದೆ, ಜನರ ಓಡಾಟಕ್ಕೂ ಕೂಡ ಸುಲಭ ಹಾಗೆ ಸರಳ ಮಾರ್ಗ ಕೂಡ ಇದಾಗತ್ತೆ. ಈಗಿನ ಸಾರಿಗೆ ವೆಚ್ಚ ಶೇಕಡ ಐವತ್ತರಷ್ಟು ಕಡಿಮೆ ಆಗುತ್ತೆ. ಇನ್ನು ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ವ್ಯಾಪಾರ ಸುಗಮವಾಗಿ ಸಾಗತ್ತೆ. ಕೊಲಂಬೋ, ತ್ರಿಕೋನಮಲಿ ಬಂದರು ಸಾಮರ್ಥ್ಯ ಕೂಡ ಹೆಚ್ಚಳ ಆಗುತ್ತೆ. ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸೇತುವೆ ನಿರ್ಮಾಣ ವಿಚಾರ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ತಮಿಳುನಾಡಿನ ಧನುಷ್ಕೋಡಿಯಿಂದ ಶ್ರೀಲಂಕಾದ ತಲೈಮನ್ನಾರ್ ಸಂಪರ್ಕಿಸಬಹುದಾದಂತಹ ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಸೇತುವೆ ನಿರ್ಮಾಣದ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಒಂದ್ ವೇಳೆ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸಮುದ್ರ ಸೇತುವೆ ನಿರ್ಮಾಣ ಆದರೆ ಹಲವಾರು ಲಾಭಗಳಿವೆ. ಹಾಗಾದರೆ ಆ ಲಾಭ ಏನು? ಹಾಗಾದ್ರೆ ಪ್ರಯಾಣದ ಸಮಯ ಉಳಿತಾಯ ಆಗಲಿದೆ, ಸರಕು ಸಾಗಾಟಕ್ಕೆ ಅನುಕೂಲ ಆಗಲಿದೆ, ಜನರ ಓಡಾಟಕ್ಕೂ ಕೂಡ ಸುಲಭ ಹಾಗೆ ಸರಳ ಮಾರ್ಗ ಕೂಡ ಇದಾಗತ್ತೆ. ಈಗಿನ ಸಾರಿಗೆ ವೆಚ್ಚ ಶೇಕಡ ಐವತ್ತರಷ್ಟು ಕಡಿಮೆ ಆಗುತ್ತೆ. ಇನ್ನು ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ವ್ಯಾಪಾರ ಸುಗಮವಾಗಿ ಸಾಗತ್ತೆ. ಕೊಲಂಬೋ, ತ್ರಿಕೋನಮಲಿ ಬಂದರು ಸಾಮರ್ಥ್ಯ ಕೂಡ ಹೆಚ್ಚಳ ಆಗುತ್ತೆ. ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸೇತುವೆ ನಿರ್ಮಾಣ ವಿಚಾರ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ತಮಿಳುನಾಡಿನ ಧನುಷ್ಕೋಡಿಯಿಂದ ಶ್ರೀಲಂಕಾದ ತಲೈಮನ್ನಾರ್ ಸಂಪರ್ಕಿಸಬಹುದಾದಂತಹ ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಸೇತುವೆ ನಿರ್ಮಾಣದ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಒಂದ್ ವೇಳೆ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸಮುದ್ರ ಸೇತುವೆ ನಿರ್ಮಾಣ ಆದರೆ ಹಲವಾರು ಲಾಭಗಳಿವೆ.
ಹಾಗಾದರೆ ಆ ಲಾಭ ಏನು? ಹಾಗಾದ್ರೆ ಪ್ರಯಾಣದ ಸಮಯ ಉಳಿತಾಯ ಆಗಲಿದೆ, ಸರಕು ಸಾಗಾಟಕ್ಕೆ ಅನುಕೂಲ ಆಗಲಿದೆ, ಜನರ ಓಡಾಟಕ್ಕೂ ಕೂಡ ಸುಲಭ ಹಾಗೆ ಸರಳ ಮಾರ್ಗ ಕೂಡ ಇದಾಗತ್ತೆ. ಈಗಿನ ಸಾರಿಗೆ ವೆಚ್ಚ ಶೇಕಡ ಐವತ್ತರಷ್ಟು ಕಡಿಮೆ ಆಗುತ್ತೆ. ಇನ್ನು ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ವ್ಯಾಪಾರ ಸುಗಮವಾಗಿ ಸಾಗತ್ತೆ. ಕೊಲಂಬೋ, ತ್ರಿಕೋನಮಲಿ ಬಂದರು ಸಾಮರ್ಥ್ಯ ಕೂಡ ಹೆಚ್ಚಳ ಆಗುತ್ತೆ. ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸೇತುವೆ ನಿರ್ಮಾಣ ವಿಚಾರ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ತಮಿಳುನಾಡಿನ ಧನುಷ್ಕೋಡಿಯಿಂದ ಶ್ರೀಲಂಕಾದ ತಲೈಮನ್ನಾರ್ ಸಂಪರ್ಕಿಸಬಹುದಾದಂತಹ ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಸೇತುವೆ ನಿರ್ಮಾಣದ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಒಂದ್ ವೇಳೆ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸಮುದ್ರ ಸೇತುವೆ ನಿರ್ಮಾಣ ಆದರೆ ಹಲವಾರು ಲಾಭಗಳಿವೆ. ಹಾಗಾದರೆ ಆ ಲಾಭ ಏನು? ಹಾಗಾದ್ರೆ ಪ್ರಯಾಣದ ಸಮಯ ಉಳಿತಾಯ ಆಗಲಿದೆ, ಸರಕು ಸಾಗಾಟಕ್ಕೆ ಅನುಕೂಲ ಆಗಲಿದೆ, ಜನರ ಓಡಾಟಕ್ಕೂ ಕೂಡ ಸುಲಭ ಹಾಗೆ ಸರಳ ಮಾರ್ಗ ಕೂಡ ಇದಾಗತ್ತೆ. ಈಗಿನ ಸಾರಿಗೆ ವೆಚ್ಚ ಶೇಕಡ ಐವತ್ತರಷ್ಟು ಕಡಿಮೆ ಆಗುತ್ತೆ. ಇನ್ನು ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ವ್ಯಾಪಾರ ಸುಗಮವಾಗಿ ಸಾಗತ್ತೆ. ಕೊಲಂಬೋ, ತ್ರಿಕೋನಮಲಿ ಬಂದರು ಸಾಮರ್ಥ್ಯ ಕೂಡ ಹೆಚ್ಚಳ ಆಗುತ್ತೆ. ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸೇತುವೆ ನಿರ್ಮಾಣ ವಿಚಾರ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ತಮಿಳುನಾಡಿನ ಧನುಷ್ಕೋಡಿಯಿಂದ ಶ್ರೀಲಂಕಾದ ತಲೈಮನ್ನಾರ್ ಸಂಪರ್ಕಿಸಬಹುದಾದಂತಹ ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಸೇತುವೆ ನಿರ್ಮಾಣದ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಒಂದ್ ವೇಳೆ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸಮುದ್ರ ಸೇತುವೆ ನಿರ್ಮಾಣ ಆದರೆ ಹಲವಾರು ಲಾಭಗಳಿವೆ. ಹಾಗಾದರೆ ಆ ಲಾಭ ಏನು? ಹಾಗಾದ್ರೆ ಪ್ರಯಾಣದ ಸಮಯ ಉಳಿತಾಯ ಆಗಲಿದೆ, ಸರಕು ಸಾಗಾಟಕ್ಕೆ ಅನುಕೂಲ ಆಗಲಿದೆ, ಜನರ ಓಡಾಟಕ್ಕೂ ಕೂಡ ಸುಲಭ ಹಾಗೆ ಸರಳ ಮಾರ್ಗ ಕೂಡ ಇದಾಗತ್ತೆ. ಈಗಿನ ಸಾರಿಗೆ ವೆಚ್ಚ ಶೇಕಡ ಐವತ್ತರಷ್ಟು ಕಡಿಮೆ ಆಗುತ್ತೆ. ಇನ್ನು ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ವ್ಯಾಪಾರ ಸುಗಮವಾಗಿ ಸಾಗತ್ತೆ. ಕೊಲಂಬೋ, ತ್ರಿಕೋನಮಲಿ ಬಂದರು ಸಾಮರ್ಥ್ಯ ಕೂಡ ಹೆಚ್ಚಳ ಆಗುತ್ತೆ. ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸೇತುವೆ ನಿರ್ಮಾಣ ವಿಚಾರ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ತಮಿಳುನಾಡಿನ ಧನುಷ್ಕೋಡಿಯಿಂದ ಶ್ರೀಲಂಕಾದ ತಲೈಮನ್ನಾರ್ ಸಂಪರ್ಕಿಸಬಹುದಾದಂತಹ ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಸೇತುವೆ ನಿರ್ಮಾಣದ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಒಂದ್ ವೇಳೆ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸಮುದ್ರ ಸೇತುವೆ ನಿರ್ಮಾಣ ಆದರೆ ಹಲವಾರು ಲಾಭಗಳಿವೆ. ಹಾಗಾದರೆ ಆ ಲಾಭ ಏನು? ಹಾಗಾದ್ರೆ ಪ್ರಯಾಣದ ಸಮಯ ಉಳಿತಾಯ ಆಗಲಿದೆ, ಸರಕು ಸಾಗಾಟಕ್ಕೆ ಅನುಕೂಲ ಆಗಲಿದೆ, ಜನರ ಓಡಾಟಕ್ಕೂ ಕೂಡ ಸುಲಭ ಹಾಗೆ ಸರಳ ಮಾರ್ಗ ಕೂಡ ಇದಾಗತ್ತೆ. ಈಗಿನ ಸಾರಿಗೆ ವೆಚ್ಚ ಶೇಕಡ ಐವತ್ತರಷ್ಟು ಕಡಿಮೆ ಆಗುತ್ತೆ. ಇನ್ನು ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ವ್ಯಾಪಾರ ಸುಗಮವಾಗಿ ಸಾಗತ್ತೆ. ಕೊಲಂಬೋ, ತ್ರಿಕೋನಮಲಿ ಬಂದರು ಸಾಮರ್ಥ್ಯ ಕೂಡ ಹೆಚ್ಚಳ ಆಗುತ್ತೆ.
ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸೇತುವೆ ನಿರ್ಮಾಣ ವಿಚಾರ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ತಮಿಳುನಾಡಿನ ಧನುಷ್ಕೋಡಿಯಿಂದ ಶ್ರೀಲಂಕಾದ ತಲೈಮನ್ನಾರ್ ಸಂಪರ್ಕಿಸಬಹುದಾದಂತಹ ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಸೇತುವೆ ನಿರ್ಮಾಣದ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಒಂದ್ ವೇಳೆ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸಮುದ್ರ ಸೇತುವೆ ನಿರ್ಮಾಣ ಆದರೆ ಹಲವಾರು ಲಾಭಗಳಿವೆ. ಹಾಗಾದರೆ ಆ ಲಾಭ ಏನು? ಹಾಗಾದ್ರೆ ಪ್ರಯಾಣದ ಸಮಯ ಉಳಿತಾಯ ಆಗಲಿದೆ, ಸರಕು ಸಾಗಾಟಕ್ಕೆ ಅನುಕೂಲ ಆಗಲಿದೆ, ಜನರ ಓಡಾಟಕ್ಕೂ ಕೂಡ ಸುಲಭ ಹಾಗೆ ಸರಳ ಮಾರ್ಗ ಕೂಡ ಇದಾಗತ್ತೆ. ಈಗಿನ ಸಾರಿಗೆ ವೆಚ್ಚ ಶೇಕಡ ಐವತ್ತರಷ್ಟು ಕಡಿಮೆ ಆಗುತ್ತೆ. ಇನ್ನು ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ವ್ಯಾಪಾರ ಸುಗಮವಾಗಿ ಸಾಗತ್ತೆ. ಕೊಲಂಬೋ, ತ್ರಿಕೋನಮಲಿ ಬಂದರು ಸಾಮರ್ಥ್ಯ ಕೂಡ ಹೆಚ್ಚಳ ಆಗುತ್ತೆ. ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸೇತುವೆ ನಿರ್ಮಾಣ ವಿಚಾರ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ತಮಿಳುನಾಡಿನ ಧನುಷ್ಕೋಡಿಯಿಂದ ಶ್ರೀಲಂಕಾದ ತಲೈಮನ್ನಾರ್ ಸಂಪರ್ಕಿಸಬಹುದಾದಂತಹ ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಸೇತುವೆ ನಿರ್ಮಾಣದ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಒಂದ್ ವೇಳೆ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸಮುದ್ರ ಸೇತುವೆ ನಿರ್ಮಾಣ ಆದರೆ ಹಲವಾರು ಲಾಭಗಳಿವೆ. ಹಾಗಾದರೆ ಆ ಲಾಭ ಏನು? ಹಾಗಾದ್ರೆ ಪ್ರಯಾಣದ ಸಮಯ ಉಳಿತಾಯ ಆಗಲಿದೆ, ಸರಕು ಸಾಗಾಟಕ್ಕೆ ಅನುಕೂಲ ಆಗಲಿದೆ, ಜನರ ಓಡಾಟಕ್ಕೂ ಕೂಡ ಸುಲಭ ಹಾಗೆ ಸರಳ ಮಾರ್ಗ ಕೂಡ ಇದಾಗತ್ತೆ. ಈಗಿನ ಸಾರಿಗೆ ವೆಚ್ಚ ಶೇಕಡ ಐವತ್ತರಷ್ಟು ಕಡಿಮೆ ಆಗುತ್ತೆ. ಇನ್ನು ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ವ್ಯಾಪಾರ ಸುಗಮವಾಗಿ ಸಾಗತ್ತೆ. ಕೊಲಂಬೋ, ತ್ರಿಕೋನಮಲಿ ಬಂದರು ಸಾಮರ್ಥ್ಯ ಕೂಡ ಹೆಚ್ಚಳ ಆಗುತ್ತೆ. ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸೇತುವೆ ನಿರ್ಮಾಣ ವಿಚಾರ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ತಮಿಳುನಾಡಿನ ಧನುಷ್ಕೋಡಿಯಿಂದ ಶ್ರೀಲಂಕಾದ ತಲೈಮನ್ನಾರ್ ಸಂಪರ್ಕಿಸಬಹುದಾದಂತಹ ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಸೇತುವೆ ನಿರ್ಮಾಣದ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಒಂದ್ ವೇಳೆ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸಮುದ್ರ ಸೇತುವೆ ನಿರ್ಮಾಣ ಆದರೆ ಹಲವಾರು ಲಾಭಗಳಿವೆ. ಹಾಗಾದರೆ ಆ ಲಾಭ ಏನು? ಹಾಗಾದ್ರೆ ಪ್ರಯಾಣದ ಸಮಯ ಉಳಿತಾಯ ಆಗಲಿದೆ, ಸರಕು ಸಾಗಾಟಕ್ಕೆ ಅನುಕೂಲ ಆಗಲಿದೆ, ಜನರ ಓಡಾಟಕ್ಕೂ ಕೂಡ ಸುಲಭ ಹಾಗೆ ಸರಳ ಮಾರ್ಗ ಕೂಡ ಇದಾಗತ್ತೆ. ಈಗಿನ ಸಾರಿಗೆ ವೆಚ್ಚ ಶೇಕಡ ಐವತ್ತರಷ್ಟು ಕಡಿಮೆ ಆಗುತ್ತೆ. ಇನ್ನು ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ವ್ಯಾಪಾರ ಸುಗಮವಾಗಿ ಸಾಗತ್ತೆ. ಕೊಲಂಬೋ, ತ್ರಿಕೋನಮಲಿ ಬಂದರು ಸಾಮರ್ಥ್ಯ ಕೂಡ ಹೆಚ್ಚಳ ಆಗುತ್ತೆ. ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸೇತುವೆ ನಿರ್ಮಾಣ ವಿಚಾರ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ತಮಿಳುನಾಡಿನ ಧನುಷ್ಕೋಡಿಯಿಂದ ಶ್ರೀಲಂಕಾದ ತಲೈಮನ್ನಾರ್ ಸಂಪರ್ಕಿಸಬಹುದಾದಂತಹ ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಸೇತುವೆ ನಿರ್ಮಾಣದ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಒಂದ್ ವೇಳೆ ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸಮುದ್ರ ಸೇತುವೆ ನಿರ್ಮಾಣ ಆದರೆ ಹಲವಾರು ಲಾಭಗಳಿವೆ.
ಹಾಗಾದ್ರೆ ಆ ಲಾಭ ಏನು? ಹಾಗಾದ್ರೆ ಪ್ರಯಾಣದ ಸಮಯ ಉಳಿತಾಯ ಆಗಲಿದೆ, ಸರಕು ಸಾಗಾಟಕ್ಕೆ ಅನುಕೂಲ ಆಗಲಿದೆ, ಜನರ ಓಡಾಟಕ್ಕೂ ಕೂಡ ಸುಲಭ ಹಾಗೆ ಸರಳ ಮಾರ್ಗ ಕೂಡ ಇದಾಗತ್ತೆ. ಈಗಿನ ಸಾರಿಗೆ ವೆಚ್ಚ ಶೇಕಡ ಐವತ್ತರಷ್ಟು ಕಡಿಮೆ ಆಗುತ್ತೆ. ಇನ್ನು ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ವ್ಯಾಪಾರ ಸುಗಮವಾಗಿ ಸಾಗತ್ತೆ. ಕೊಲಂಬೋ, ತ್ರಿಕೋನಮಲಿ ಬಂದರು ಸಾಮರ್ಥ್ಯ ಕೂಡ ಹೆಚ್ಚಳ ಆಗುತ್ತೆ. ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ಸೇತುವೆ ನಿರ್ಮಾಣ ವಿಚಾರ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ತಮಿಳುನಾಡಿನ